Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಗಣೇಶ ಹಬ್ಬದ ದಿನದ ವ್ಲಾಗ್ ಇದು. ಬೆಳಗ್ಗೆ ಬಂದು ನಾನು ಪೂಜೆ ಎಲ್ಲ ಮುಗಿಸಿ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ಮಧ್ಯಾಹ್ನ ಊಟ ಕೂಡ ಮಾಡಿ ಮಧ್ಯಾಹ್ನ ಒಂದು 4 ಗಂಟೆ ಮೇಲೆ ಡಿ ಮಾರ್ಟ್ಗೆ ಹೋಗೋದ ಅಂತ ಹೋದೋ. ಯಾವಾಗಲೂ ನಾನು ಹೋಗೋದಿಲ್ಲ, ನಮ್ಮ ಮಾಮನೇ ಹೋಗಿ ಎಲ್ಲ ತಂದ್ಬಿಡ್ತಾರೆ ಯಾವ್ದು ಬೇಕೋ ಅದನ್ನು. ಇವತ್ತು ಸ್ವಲ್ಪ ಮನೇಲಿ ಬೋರ್ ಹೊಡಿತಾ ಇತ್ತು, ಸರಿ ಹೋಗ್ಬಿಟ್ಟು ಬರೋದ ಜೊತೇಲಿ 4 ಜನನು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವು 8ನೇ ತಾರೀಕು ಇವತ್ತು ಬಂದು ಹರಿಹರ ಅನ್ನೋ ಊರಲ್ಲಿ ಬಂದು ಮದರ್ ಮೇರಿದು ಜಾತ್ರೆ ಇತ್ತು, ಅಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದು. ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಗ್ರ್ಯಾಂಡಾಗಿ ಹಬ್ಬನ. ಹೋಗೋದ ಅಂದ್ಕೊಂಡು ಸರಿ ಹೋಗೋಕ್ಕಾಗಲಿಲ್ಲ, ಇಲ್ಲೇ ಮನೇಲೇ ಇದ್ದು 4 ಜನನು, ಮಕ್ಕಳು ಕೂಡ ಲೀವ್ ಇತ್ತು. ಆಮೇಲೆ ಹೋಗೋಕ್ಕಾಗ್ಲಿಲ್ವಲ್ಲ ಅಂತ ಮನೇಲಿ ಅದನ್ನೇ ಯೋಚನೆ ಮಾಡ್ತಾ ಕೂತಿದ್ದು ಅಂದ್ಬಿಟ್ಟು ನಮ್ಮ ಮಾಮ ಬರ್ತೀರಾ ಡಿ ಮಾರ್ಟ್ಗೆ ನೀವೆಲ್ಲ ಅಂತ ಕೇಳ್ತಾಯಿದ್ರು. ಸರಿ ಹೋಗೋದ, ನಮಗೂ ಹೆಂಗೋ ಬೋರ್ ಹೊಡಿತಾ ಇದೆಯಲ್ಲ ಅಂತ ಹೋದೋ. ನೋಡಿದ್ರೆ ರಶ್ ಇಲ್ದೇದಂಗಿತ್ತು. ಒಳಗಡೆ ಥಿಂಗ್ಸ್ ತಗೊಳಕ್ ಶುರು ಮಾಡಿದ ತಕ್ಷಣ ಅಲ್ಲಿ ಆ ಗ್ರೋಸರಿ ತಗೊಂತಾರೆ ನೋಡಿ, ಈ ಮನೆಗೆ ರೇಷನು, ಅದರಲ್ಲಿ ಅಪ್ಪ ಜಾಸ್ತಿ ಎಷ್ಟು ಕ್ಯೂ ಇತ್ತು ಅಂದರೆ ಆ ಟ್ರಾಲಿಗಳನ್ನ ಬೇರೆ ತಳ್ಕೊಂಡು ಬಂದ್ಬಿಡ್ತಾರೆ. ಆ ಕಡೆ ಈ ಕಡೆ ತಳ್ಳಕ್ಕಾಗಲ್ಲ, ನಾವು ಬಾಸ್ಕೆಟ್ ಇಟ್ಕೊಂಡು ಹೋಗ್ಬಿಡ್ತೀವಿ. ಈ ಟ್ರಾಲಿಗಳನ್ನೆಲ್ಲ ತರ್ತಾರೆ ನೋಡಿ, ಅಯ್ಯೋ ಹೇಳಕ್ಕಾಗಲ್ಲ, ಒತ್ತಿ ಒತ್ತಿ ಅಂತ ಹೇಳ್ಕೊಂಡು ಹೋಗ್ತಾ ಇರಬೇಕು. ನೋಡಿದ್ರು ನೋಡ್ದೇದಂಗೆ ನಿಂತಿರ್ತಾರೆ. ಅದರಲ್ಲೂ ಜೆಂಟ್ಸು ಪರವಾಗಿಲ್ಲ ಸ್ವಲ್ಪ, ಈ ಲೇಡೀಸು ನಮಗೆ ನಾವೇ ಶತ್ರು ಅಂತಾರಲ್ಲ ಆ ರೀತಿ ಎಕ್ಸ್ಕ್ಯೂಸ್ ಮೀ ಅಂತ ಹೇಳ್ತಾ ಇದ್ರು ಕೂಡ ಹಂಗೇ ನಿಂತಿರ್ತಾರೆ. ಅದನ್ನ ತಳ್ಳೋದೇ ಇಲ್ಲ. ನಾವೇ ಏನು ಮಾಡೋದು, ಸ್ವಲ್ಪ ತಳ್ಳಿ ಮೇಡಮ್ ಈ ಕಡೆಗೆ ನಾವು ಹೋಗ್ಬೇಕು ಅಂದ್ಬಿಟ್ಟು ಆ ಕಡೆ ಬರುವ ಹಂಗಾಗ್ಬಿಟ್ಟಿತ್ತು. ತುಂಬ ರಶ್ಶು ಒಳಗಡೆ.
Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗ ನಾವು ಹೋಗಿದ್ದು ಟೈಮ್ ಬಂದ್ಬಿಟ್ಟು 4 ಗಂಟೆಗೆ ಹೋದೋ ಡಿ ಮಾರ್ಟ್ಗೆ. ಈಗ ಬಂದಿದ್ದೀವಿ. ಯಾವ್ದು ತಗೊಳೋದು ಯಾವ್ದು ಬಿಡೋದು ಅಂತ ಆಗ್ಬಿಟ್ಟಿತ್ತು. ಈಗಲೇ ಬಿಲ್ಲು 3000 ಚಿಲ್ಲರೆ ಆಗಿದೆ. ಏನೇನು ಇರಲಿಲ್ವೋ ಅದೆಲ್ಲ ತಗೊಂಡು ಬಂದಿದ್ದೀನಿ. ಮನೆಗೆ ಯೂಸ್ ಆಗೋ ಪದಾರ್ಥನೇ ತಗೊಂಡು ಬಂದಿರೋದು. ಅದೇನೇನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ಒಂದೊಂದಾಗಿ ತೋರಿಸ್ತೀನಿ. ಹಾಗೆಯೇ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಯಾರ್ಯಾರು ಸೆಲೆಬ್ರೇಷನ್ ಮಾಡ್ತಾ ಇದ್ದೀರೋ ಅವ್ರಿಗೆಲ್ಲ ಹಬ್ಬದ ಶುಭಾಶಯಗಳು. ಈಗ ಬನ್ನಿ, ನಾನೇನೇನು ತಂದೆ ಡಿ ಮಾರ್ಟಿಂದ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತಗೊಂಡ್ರೆ ಒಂದು ಫ್ರೀ. ಏನೋ ಇದು ಬಿಲ್ ಏನೋ ಅಂತ ಇರಲಿಲ್ಲ. ಅಮೂಲ್ ಬಟರ್, ಇದು ಕಿಸಾನ್ ಪೀನಟ್ ಬಟರ್. ಆಮೇಲೆ ಒಂದು ಜ್ಯೂಸ್, ಮ್ಯಾಂಗೋ ಜ್ಯೂಸ್ ತಗೊಂಡಿದ್ದೀವಿ. ಒಂದೇ ಒಂದು ಜ್ಯೂಸ್ ತಗೊಂಡು. ಆಮೇಲೆ ಓಡೋನಿಲ್ಲು, ಇದು ಬಂದು ಟಾಯ್ಲೆಟ್ಗೆ ಸ್ಮೆಲ್ ಬರುತ್ತಲ್ವಾ, ಅದರಿಂದ ಸ್ಮೆಲ್ ಹೋಗ್ಲಿ ಅಂದ್ಬಿಟ್ಟು ಯೂಸ್ ಮಾಡೋದು ಇದು.
ಆಮೇಲೆ ಎರಡು ಪೇಸ್ಟು, ಇದು ಬಿಸ್ಕೆಟ್, ಮಿಲ್ಕ್ ಶಕ್ತಿ ಅಂತ ಬಿಸ್ಕೆಟ್.
Pinky biscuit.
ಆಮೇಲೆ ಮಕ್ಕಳಿಗೆ ಎರಡು ಚಾಕ್ಲೇಟ್.
ಫ್ರೆಂಡ್ಸ್, ಈ ನಾರ್ನ ಬಂದು ಹೊಸ್ದಾಗಿ ಬಂದಿರೋದು ಅಂದ್ಬಿಟ್ಟು ನಮ್ಮ ಮಾಮ ಅವ್ರ ಆಫೀಸಲ್ಲಿ ಕೆಲಸ ಮಾಡೋರು ಕೇಳ್ತಾ ಇದ್ರು ಅಂತ ಅದನ್ನು ತಗೊಂಡಿದ್ದಾರೆ. ನನಗಲ್ಲ ಅದು, ಅವ್ರ ಫ್ರೆಂಡ್ಗೆ ತಗೊಂಡಿರೋದು.
ಜಾಮ್, ಗುಲಾಬ್ ಜಾಮೂನ್, ಎರಡು ಬ್ರೆಡ್,
ಬ್ರೆಡ್ ಬಂದು ಒಂದು ತಗೊಂಡ್ರೆ ಒಂದು ಫ್ರೀ, 65 ರುಪೀಸು, 32 ರುಪೀಸ್ ಏನೋ ಬೀಳುತ್ತೆ. ಅದರಿಂದ ತಗೊಂಡು ನಾವು.
ಸೋಪ್, ಸಂತೋಷ್
ಈ ಸಂತೂರ್ ಸೋಪ್ ಸೆಟ್ ಬಂದು 4 ತಗೊಂಡ್ರೆ 2 ಫ್ರೀ ಅಂತ ಹೇಳಿದ್ರು, ಅದನ್ನು ತಗೊಂಡಿದ್ದೀನಿ.
ಭೂಮತ ಪುಡಿ ಭೂಮಣ, ಕಿಸಾನ್ ಲಯನ್ ಡೇಟ್ ಸಿರಪ್,
ಹಾಗೆಯೇ ಹಾಲಲ್ಲಿ ಮಿಕ್ಸ್ ಮಾಡಿ ಕುಡಿಯೋದಕ್ಕೆ ಲಯನ್ ಡೇಟ್ ಸಿರಪ್ ತಗೊಂಡಿದ್ದೀವಿ. ಹಾಗೆಯೇ ಈ ವರ್ಮಿಸೆಲ್ಲಿ ಬಂದು ಆಚೆ ಇಲ್ಲಿ ಅಂಗಡಿಗಳಲ್ಲಿ ತಗೊಂಡ್ರೆ ತುಂಬ ರೇಟ್ ಇದೆ. ಅಲ್ಲಿ ಬಂದು 35 ರುಪೀಸು ತುಂಬ ಪರವಾಗಿಲ್ಲ ಅನಿಸುತ್ತೆ, ವರ್ತ್ ಅನಿಸುತ್ತೆ.
ಪಾಯಸ, ಸ್ವೀಟ್, ಖೀರೆಲ್ಲ ಮಾಡೋದಕ್ಕೆ ಸೇಮಿಯಾ, ವರ್ಮಿಸಿಲಿ,
ಹಾಗೆಯೇ ನಾವು ಮನೇಲಿ ಕುಡಿಯೋದು ಅಲಂಕಾರ್ ಟೀ ಪೌಡ್ರು, ಅದನ್ನೇ ಕುಡಿದು ಕುಡಿದು ಬೋರ್ ಹೊಡಿತಾ ಇತ್ತು ಅಂತ ಸರಿ ಕಣ್ಣನ್ ದೇವನ್ ಚಾಯ್ ತಂದಿದ್ದೀನಿ.
ಆಮೇಲೆ ಟೀ ಪೌಡರ್,
ಇದನ್ನ ನೋಡೋದ ಟೇಸ್ಟ್ ಹೆಂಗಿದೆ ಅಂತ ಇದನ್ನ ಸರಿ ಟ್ರೈ ಮಾಡೋದ ಅಂತ ಇದ್ದೀನಿ.
ಬ್ರಷ್ ಮಕ್ಕಳಿಗೆ ಇದು
3 ತಿಂಗಳಿಗೊಂದ್ಸರಿ ಮಕ್ಕಳದು ಬ್ರಷ್ಷು ನಮ್ಮದು ಬ್ರಷ್ ಎಲ್ಲ ಚೇಂಜ್ ಮಾಡಬೇಕು ಅಂತ ಇದ್ದೆ. ಅದೇ ಥರ ಮಕ್ಕಳಿಗೆ ಬೇರೆ ಬ್ರಷ್ ತಂದಿದ್ದೀನಿ.
ಚೀಸ್.
ರಿಯಾ ತೋರಿಸಿದ್ದು ಜಾಸ್ತಿ ರೇಟ್ ತೋರಿಸ್ತಾ ಇದ್ಲು, ಒಂದೊಂದು ಬ್ರಷು 70 ರುಪೀಸ್ ತೋರಿಸ್ತಾ ಇದ್ಲು. ನಾನು 3 ಬ್ರಷು 65 ರುಪೀಸ್ ತಗೊಂಡಿದ್ದೀನಿ.
ಇದು ಸ್ವೀಟ್ ಏನಾದರೂ ಮಾಡೋದಕ್ಕೆ ಮಿಲ್ಕ್ ಮೇಡ್ ತಗೊಂಡಿದ್ದೀನಿ.
ಸ್ವಲ್ಪ ದಿನ ತಾನೇ ಯೂಸ್ ಮಾಡೋದು ಅಂತ. ಹಾಗೇನೆ ಮಿಲ್ಕ್ ಮೇಡ್ ಬಂದು ಸ್ವೀಟ್ ಮಾಡೋಕ್ಕೆ, ಐಸ್ ಕ್ರೀಮ್ ಏನಾದರೂ ಮಾಡೋಕ್ಕೆ ತರಿಸ್ಕೊಂಡಿದ್ದೀನಿ. Soap powder, Wheel, Tide powder ಕೂಡ ತರಿಸ್ಕೊಂಡಿದ್ದೀನಿ.
soap ಅಂತಾರೆ,
ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬರ್ತೀನಿ. ಆರ್ಯನ್ಗೆ ಬಂದು ಜಾನ್ಸನ್ ಬೇಬಿ ಕ್ರೀಮ್ ಖಾಲಿಯಾಗಿತ್ತು ಅಂತ ಅದನ್ನು ತರಿಸ್ಕೊಂಡಿದ್ದೀನಿ.
ಜಾನ್ಸನ್ ಬೇಬಿ ಆರ್ಯನ್ಗೆ.
ಇಬ್ಬರು ಮಕ್ಕಳಿಗೂ ಇದನ್ನೇ ಯೂಸ್ ಮಾಡೋದು ಕ್ರೀಮು.
ನೆಕ್ಸ್ಟು ಇದು ಕಾಮಿ ಬಾ ಟೀ ಶರ್ಟ್ಸ್ ಎಲ್ಲ ನಮ್ಮ ಮಾಮಂಗೆ ಟೀ ಶರ್ಟ್ ಒಂದು 5 ತಗೊಂಡಿದ್ದಾರೆ ನೋಡಿ.
ನಮ್ಮ ಮಾಮನೂ ಹಾಗೆ, ನಾನು ಯಾವಾಗಲೂ ಅಷ್ಟೇ ಬಟ್ಟೆ ಜಾಸ್ತಿ ತಗೊಳ್ಳೋದಿಲ್ಲ.
ಆಚಮ್ಮ
ಈ ಸರಿ ಬಂದ್ಬಿಟ್ಟು ಪಾಪ ಅವರು ಇಷ್ಟೊಂದು ಖರ್ಚು ಮಾಡ್ತಾ ಇದ್ದಾರೆ, ಅವ್ರಿಗೊಂದು 5 ಟೀ ಶರ್ಟ್ ತಗೊಳ್ಳೋದ ಅಂತ ಹೋಗಿ ತಗೊಂಡಿದ್ದು.
ಸೂಪರ್ T shirt, 100 rupees one piece, ಆ ಥರ 5 ತಗೊಂಡಿದ್ದಾರೆ.
ಅವ್ರಿಗೆ ಈ ಟೀ ಶರ್ಟ್ ಮೇಲೆ ಈ ಥರ ಪ್ರಿಂಟ್ ಇರೋದು, ಕಾರ್ಟೂನ್ ಇರೋದು ಅಂದರೆ ತುಂಬ ಇಷ್ಟ. ಆದರೆ ಗೊತ್ತಿಲ್ಲದೆ ಒಂದು ಟೀ ಶರ್ಟ್ ಬಂದು ಪ್ಲೈನ್ ಆಗಿರೋದು ತಗೊಂಡು ಬಂದ್ಬಿಟ್ಟಿದ್ದೀವಿ. ಇದು ಒಂದೊಂದು 100 ರುಪೀಸ್ ಇತ್ತು.
ಪ್ಲೈನ್ ಅಮ್ಮ ಡಿಸೈನ್ ಒಂದೊಂದು
ನಮ್ಮ ಮಾಮ ಬಂದು ಸೋಪು ಫೇಸ್ಗೆ ಯೂಸ್ ಮಾಡೋದಿಲ್ಲ, ಕ್ರೀಮ್ ಯೂಸ್ ಮಾಡೋದಿಲ್ಲ.
ಪ್ಲೈನ್
ನಾವಂದರೆ ಕ್ರೀಮು, ಲಿಪ್ಸ್ಟಿಕ್ಕು, ಐಲೈನರು, ಕಾಜಲು ಇದನ್ನೆಲ್ಲ ಹಚ್ಕೋತಾ ಇರ್ತೀವಿ, ಇದನ್ನೆಲ್ಲ ತಗೊತಾ ಇರ್ತೀವಿ. ಅವ್ರೇನೂ ತಗೊಳ್ಳೋದಿಲ್ಲ, ಯೂಸು ಮಾಡೋಲ್ಲ. ಸರಿ ಬಟ್ಟೆ ಆಸೆ ಪಡ್ತಾವ್ರೆ ಅಂದ್ಬಿಟ್ಟು ತಗೊಳ್ತಾ ಇದ್ರು, ಅದಕ್ಕೆ ಸುಮ್ಮನಾಗ್ಬಿಟ್ಟೆ.
ಸ್ಪೀಡಾಗಿ ಸ್ಲೋ
ಇನ್ನೂ ತಗೋತೀಯಮ್ಮಮ್ಮ ಅಂತ ಕೇಳ್ತಾ ಇದ್ದೆ. ಇಲ್ಲ ಸಾಕು, ಈ ತಿಂಗಳಿಗೆ ಇಷ್ಟು ಸಾಕು, ಬೇಡ ನನಗೆ ಅಂತ ಹೇಳಿದ್ರು. ಅದರಲ್ಲಿ ಅವ್ರ ಆಫೀಸಲ್ಲಿ ಈ ಥರ ಕಾಲರ್ ಇರೋ ಟೀ ಶರ್ಟ್ನೆಲ್ಲ ಹಾಕೋಂಗಿಲ್ವಂತೆ, ಚರ್ಚಿಗೆ ಬೇಕಾದರೆ ಯೂಸ್ ಮಾಡ್ಕೋಬೋದು ಅಂದ್ಬಿಟ್ಟು ತಗೊಂಡ್ರು.
5 ಟೀ ಶರ್ಟ್ ಅಷ್ಟೇ. ಇದೊಂದು ಗ್ಲಾಸು ಆರಿನ್ಗೆ, ಇದು ಕೂಲ್ ಗ್ಲಾಸ್, ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಅಪ್ಪ. ಬೇರೆ ಹಾಕು ಹಾಕು ಕೊಡು. 50 ರುಪೀಸ್ ಇದು. ಇದು ಬೇಡ, ಕೈ ಬೇಡ. ಅವಳತ್ತ ಅವಳತ್ತಪ್ಪ ಬಂದು ಇದಕ್ಕೆ ಬಿಲ್ ಬಂದು 3000 ಚಿಲ್ಲರೆ ಆಗೈತೆ. ನೋಡು, ಅದು ಕೊಡೋದು ಬಿಲ್ಲು 3283 ರೂಪಾಯಿ ಆಯಿತು ಇಷ್ಟು ಐಟಮ್ಗೆ.
ನಾವು ಬಜೆಟ್ ಹಾಕಿದ್ದು ಬಂದು 1000 ರುಪೀಸ್, 1500ಗೆ ತಗೊಳ್ಳೋದ ಅಂತ ನೋಡಿದ್ರೆ ಅಲ್ಲಿ ಹೋದ ತಕ್ಷಣ ಸುಮ್ಮನೆ ತಗೊಂಡು ತಗೊಂಡು ಯೋಚನೆ ಮಾಡಿ ಯೋಚನೆ ಮಾಡಿ ಅದರಲ್ಲೂ ಯಾವುದು ಫ್ರೀ, ಯಾವುದು ಒಂದು ತಗೊಂಡ್ರೆ ಒಂದು ಫ್ರೀ, ಆ ಥರ ತಗೊಂಡಿದ್ದಕ್ಕೆ ಇಷ್ಟೊಂದು ಬಿಲ್ ಆಗಿದೆ. ಒಂದೊಂದು ಸಪ್ರೇಟಾಗಿ ತಗೊಂಡಿದ್ರೆ ಅದೆಷ್ಟಾಗ್ತಿತ್ತೋ ಗೊತ್ತಿಲ್ಲ.
ಮ್ಯಾಮ್ ಸರಿ ಪಣ್ಣ, ಕೊಂಚ ಲೂಸ್ ಪಣ್ಣ ಮ್ಯಾಮ್, ಕೊಂಚ ಸರಿಮಾ ಎಲ್ಲ ಸರಿ ಪಣ್ಣ.
ನಾವು ಹಿಂಸೆಗೆ ಒಂದು ಟೀ ಶರ್ಟ್ ಹಾಕಪ್ಪ ನೋಡ್ತೀವಿ ನೋಡ್ತೀವಿ ಅಂತ ಹಿಂಸೆ ಮಾಡಿ ಹಾಕ್ಸಿ ನೋಡ್ತಾ ಇದ್ದೀವಿ. ಅವ್ರಿಗೆ ಈಗಲೇ ಹಾಕ್ಕೊಳಕ್ಕೆ ಇಷ್ಟ ಇರಲಿಲ್ಲ, ಆದರೆ ನಮ್ಮ ಹಿಂಸೆಗೆ ಹಾಕ್ಕೊಂಡಿದ್ರು. ವೀಡಿಯೋಗೆಲ್ಲ ಬರೋಲ್ಲ ಅಲ್ವಾ ಅಷ್ಟು, ಅದಕ್ಕೆ ಒಂಥರ ಶೈ ಮಾಡ್ಕೊಂಡು ನಿಂತಿದ್ರು. ಇದಾದಮೇಲೆ ನಾವೇನು ಮಾಡ್ದೋ, ಟೀ ಹಾಕ್ಕೊಂಡು ಚಿಬ್ರು ಕುಡ್ದ್ಬಿಟ್ಟು ನಮ್ಮ ಅತ್ತೆ ಮನೆಗೆ ಹೋಗ್ಬೇಕಾಗಿತ್ತು. ಅವ್ರು ಹೆಂಗಿದ್ದಾರೆ ನೋಡ್ಕೊಂಡು ಬರೋದ, ಹೊಸ ಮನೆಗೆ ಹೋಗೋರಲ್ಲ ಅಂತ ಅಡುಗೆ ಮಾಡಿದ್ದೆ. ಅದನ್ನೆಲ್ಲ ತಗೊಂಡು ಒಂದು ಬಾಕ್ಸ್ಗೆ ಹಾಕ್ಕೊಂಡು ಜ್ಯೂಸ್ ತಂದಿದ್ನಲ್ವ, ಅವ್ರಿಗೆ ಜ್ಯೂಸ್ ಎಲ್ಲ ತುಂಬ ಇಷ್ಟ ಅಂತ ಅದನ್ನು ಕೂಡ ತಗೊಂಡು ಅವ್ರ ಮನೆಗೆ ಹೋದೋ.
போனோம். அது என்ன இது என்ன துணி கடை இருக்குது. அதுக்கு இன்னும் மேலே போய் பாட்டா ஷோரூம் போச்சு, அங்கே திரும்பணும்.
ನೋಡಿದ್ರೆ ಅವ್ರ ಮನೆಗೆ ಹೋಗೋಕ್ಕೆ ರೋಡೆಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಯಾವ ಬೀದಿಗೆ ಹೋದ್ರು ಗಣೇಶ ಇಟ್ಬಿಟ್ಟಿದ್ರು. ತುಂಬ ಕಷ್ಟ ಆಗ್ತಿತ್ತು. ಈ ಬೀದಿಗೆ ಹೋದರೆ ಆ ಬೀದಿ ಹಂಗಾಗ್ಬಿಟ್ಟಿತ್ತು. ಈಗ ಸ್ವಲ್ಪ ದೂರ ಹೋಗ್ಬಿಟ್ಟಿದ್ದಾರೆ, ಎರಡು ಬೀದಿ ದಾಟಿ ಇತ್ತು ಮೊದಲು ಮನೆ, ಈಗ ಒಂದು ಎರಡು ಏರಿಯಾನೇ ದಾಟ್ಬಿಟ್ರು. ಫ್ರೆಂಡ್ಸ್, ಇದ್ರ ಜೊತೆಗೆ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.